ಅಂತರಂಗದಲ್ಲಿ ಅರಿವಾದೊಡೇನು, ಅಂತರಂಗದಲ್ಲಿ ಅರಿವಾದೊಡೇನು, ಬಹಿರಂಗದಲ್ಲಿ ಕ್ರಿಯೆಯಿಲ್ಲದೆನ್ನ ಕರ, ಬಹಿರಂಗದಲ್ಲಿ ಕ್ರಿಯೆಯಿಲ್ಲದೆನ್ನ ಕರ, ಅಂತರಂಗದಲ್ಲಿ ಅರಿವಾದೊಡೇನು, ಅಂತರಂಗದಲ್ಲಿ ಅರಿವಾದೊಡೇನು. ದೇಹವಿಲ್ಲದೆ ದೊಡೆ ಪ್ರಾಣಕಾಶ್ರಯ ಉಂಟೆ, ದೇಹವಿಲ್ಲದೆ ತೊಡೆ ಪ್ರಾಣಕಾಶ್ರಯ ಉಂಟೆ, ಕನ್ನಡಿ ಇಲ್ಲದಿರೆ ತನ್ನ ಮುಖ ಕಾಣುವುದುಂಟೆ, ಕನ್ನಡಿ ಇಲ್ಲದಿರೆ ತನ್ನ ಮುಖ ಕಾಣುವುದುಂಟೆ. ಸಾಕಾರ ನಿರಾಕಾರ ಏಕೋ ದೇವ, ಸಾಕಾರ ನಿರಾಕಾರ ಏಕೋ ದೇವ, ಕೂಡಲ ಸಂಗಮ ದೇವ ದೇವ, ಕೂಡಲ ಸಂಗಮ ದೇವ ದೇವ. ಅಂತರಂಗದಲ್ಲಿ ಅರಿವಾದೊಡೇನು, ಅಂತರಂಗದಲ್ಲಿ ಅರಿವಾದೊಡೇನು, ಬಹಿರಂಗದಲ್ಲಿ ಕ್ರಿಯೆಯಿಲ್ಲದೆನ್ನ ಕರ, ಬಹಿರಂಗದಲ್ಲಿ ಕ್ರಿಯೆಯಿಲ್ಲದೆನ್ನ ಕರ, ಅಂತರಂಗದಲ್ಲಿ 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 ಅರಿವಾದೊಡೇನು.
ನಡೆ ನುಡಿ ಒಂದಾದರೆ ಇದೇ ಜನ್ಮ ಕಡೆ ಎಂಬ ಶರಣರ ವಾಣಿಯಂತೆ ಅಂತರಂಗದ ಅರಿವು ಬಹಿರಂಗದಲ್ಲಿ ಕ್ರಿಯೆಯಾಗಿಲ್ಲದಿದ್ದರೆ ಅವನೆಂದೂ ಭಕ್ತನಾಗಲಾರ, ಶರಣನೂ ಆಗಲಾರ. ಬಸವಣ್ಣನವರೇ ಒಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ: ಒಳಗೆ ಕುಟಿಲ ಹೊರಗೆ ವಿನಯವಾಗಿ ಭಕ್ತರೆನಿಸಿಕೊಂಬವರ ಒಲ್ಲನೊಲ್ಲನೆಯ ಲಿಂಗವು ಎಂದಿದ್ದಾರೆ. ಅಂದರೆ ಅಗಾಧವಾದ ಜ್ಞಾನ ಅರಿವು ಹೊಂದಿದ್ದರೇನು, ಅದು ನಡೆಯಲಿಲ್ಲದಿದ್ದರೆ ಅದು ಕೇವಲ ಪಾಂಡಿತ್ಯವಾಗುತ್ತದೆ.
ನಮ್ಮ ಪ್ರಾಣಕ್ಕೆ ದೇಹದ ಆಶ್ರಯ ಹೇಗೆ ಅವಶ್ಯಕವೋ ಹಾಗೆ ಅಂತರಂಗದ ಅರಿವು ಮತ್ತು ಬಹಿರಂಗದ ಕ್ರಿಯೆ ಇವು ಒಂದಕ್ಕೊಂದು ಪೂರಕವಾಗಿರಬೇಕು. ಹೊರಗಿನ ಕನ್ನಡಿ ನಮ್ಮ ಮುಖವನ್ನು ಹೇಗೆ ತೋರುವುದೋ ಹಾಗೆ ಅಂತರಂಗದ ಕನ್ನಡಿ ನಮ್ಮ ನಡೆ ನುಡಿಯಲ್ಲಿ ತೋರುತ್ತದೆ. ಒಬ್ಬನೇ ಆದ ಆ ಶಿವನು, ಅವನಿಗೆ ಯಾವುದೇ ಆಕಾರ ಇಲ್ಲ. ಆದರೆ ಅವರವರ ಭಾವಕ್ಕೆ ತಕ್ಕಂತೆ ಸಾಕಾರನಾಗಿಯೂ ಇರುತ್ತಾನೆ, ನಿರಾಕಾರನಾಗಿಯೂ ಇರುತ್ತಾನೆ. ನಮ್ಮ ವೀರಶೈವ ಧರ್ಮದ ಷಟ್ಸ್ಥಲದಲ್ಲಿ ಭಕ್ತನಾಗಿ ಸಾಕಾರವಾದ ಇಷ್ಟಲಿಂಗ ಪೂಜೆ ಮಾಡುತ್ತಾ ಮಾಡುತ್ತಾ ಕೊನೆಗೆ ಐಕ್ಯ ಸ್ಥಿತಿಗೇರಿದಾಗ ನಿರಾಕಾರ ದೈವದೊಂದಿಗೆ ಒಂದಾಗುತ್ತಾನೆ.